ಊರುದ್ಧಾರ ಮಾಡೋ ಧಣಿಗಳಿಗೆ ನನ್ನ ಸೊಸಿ ಲಕ್ಕಿ ಹೇಳಿದ್ಲು, ನಾನು ಬಲ್ ಮಾತಾಡೋದು ಐತಿ ಅಂತ. ನನ್ನಂಥ ರಾಕ್ಷಸಿ ಬಲ್ಲಿ ನಿಂದೇನಪ್ಪ ಮಾತು?
ನೋಡ್ತಗವ, ನಮ್ಮ ಧಣಿಗಳು ನಿನ್ನ ಸೊಸಿ ಲಕ್ಕವನ್ ಮ್ಯಾಗ ಮನಸ್ಸು ಮಾಡ್ಯಾರ.
ಮನಸ್ಸು ಮಾಡ್ಯಾರು.
ನಿಂದು ಮನಸ್ಸಿದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರ
ಏನಪ್ಪ ಧಣಿ, ನಗ್ಸಾಟ್ಕಿ ಮಾಡ್ತಿ?
ಇಲ್ಲ, ಸತ್ಯವಾಗಿಯೂ ನಿನ್ನ ಸೊಸೆ ನನಗೆ ಬೇಕು.
ಬೇಕು ಏನು ಇಟ್ಕೊಳಕ ಬೇಕು, ಇಲ್ಲ ಕಟ್ಕೊಳಕ ಬೇಕು?
ಇಟ್ಕೊಳಕ ಬೇಕು ಅಂತ ತಿಳ್ಕೊರವ.
ಹಣ್ಣ ತಿಂದು ಬಾಯಲ್ಲಿ ಹೋಗಿಬೇಕಂತ ಮಾಡಿ ನೋಡಪ್ಪ ದಣಿ, ಇಟ್ಕೊತೀನಿ ಅಂದ್ರೆ ನಮ್ಮ ಲಕ್ಕಿನ ಕೊಡಕ್ಕಿಲ್ಲ, ಕಟ್ಕೊತೀನಿ ಅಂದ್ರೆ ಕೊಡ್ತೀನಿ. ಹಾ
ಆಯ್ತು, ನನ್ನ ದ್ವಿತೀಯ ಪತ್ನಿಯಾಗಿ ಸ್ವೀಕಾರ ಮಾಡ್ತೇನೆ, ಆಯ್ತಾ?
ಸ್ತೋತ್ರದ ಪತ್ನಿ.
ಅಲ್ಲವ, ಎರಡನೇ ಹೆಂಡತಿಯಾಗಿ ಕಟ್ಕೊಂತೀನಿ ಅಂತ ಹೇಳಾಕತ್ತಾರ.
ಹೇ, ಹೊತ್ತು ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರ? ಅದು ಒಂದು ಮಾತಪ್ಪ.
ಅದೇನು ಅಂತ ಹೇಳಿ.
ನಮ್ದು ಲಕ್ಕಿ ಮದುವೆ ಆದ್ಮೇಲೆ ನೀನು ಬೇರೆ ಮನೆ ಮಾಡಕ್ಕಿಲ್ಲ, ನಮ್ದು ಲಕ್ಕಿ ನಮ್ಮ ಮನೆಗ ಇರ್ತಾಳ. ನೀನ ಬಂದು ಹೋಗಿ ಬಂದು ಹೋಗಿ ಮಾಡ್ಬೇಕು. ಇದಕ್ಕ ನಿನ್ನ ಕಬಲದ.
ಸರಿ, ನಿನ್ನಿಚ್ಛೆ ಹೇಗಿದೆಯೋ ಹಾಗೆ ಆಗಲಿ.
ಇನ್ನು ಒಂದು ಮಾತಪ್ಪ, ನಾವು ಖಂಡ ತಿಂತೀವಿ, ಕಂಟ್ರಿ ಕುಡಿತೀವಿ, ನೀ ಬ್ಯಾಡ ಅನ್ಬಾರ್ದ, ನೀನು ತಿನ್ಬೇಕು, ನೀನು ಕುಡಿಬೇಕು.
ಏನದು?
ಕುಡಿಯಂಗಿಲ್ಲ ಅಂದ್ರ
ತಡೆಯಂಗಿಲ್ಲ, ನಮ್ದು ಲಕ್ಕಿನ ಕೊಡಂಗಿಲ್ಲ.
ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ.
ಹೇ, ನೀನು ಹೊತ್ತು ಯಾರಿಗೆ ಬೇಕಾಗಿತ್ತ?
ನೀವು ಬೇಕಾದ್ರೆ ಕುಡಿದು ತಿಂದು ಸಾಯಿ, ಆದ್ರೆ ನಮ್ಮ ಧಣಿಗಳು ಮಾತ್ರ ಯಾವ ಕಾಲಕ್ಕೂ ಕುಡಿಯಂಗಿಲ್ಲ.
ಅರೇ ಪಾಪಚ್ಚಿ, ಈ ಮಾತು ನಿನ್ನ ಧಾಡಿ ಬಾಯಿಂದ ಬರ್ಲಿ.
ದೇವಪ್ಪ, ಇದೊಂದು ವಿಚಾರದಲ್ಲಿ ಮಾತ್ರ ನೀನ್ ನನಗೆ ಅಡ್ಡ ಬರಬೇಡ.
ಬೇಡ ದಣಿ, ನನ್ನ ಮಾತು ಕೇಳಿ. ಈ ಸಂಘವ್ರ ಮಾತಿನ ದಾಟಿ ನೋಡಿದ್ರೆ ಆವತ್ತ ಪಂಚಾಯತಿ ಕಟ್ಟೆಗೆ ಆದವ ಮಾನದ ಸೇಡ್ ಸಾರ್ಸಾಕತ್ತಾಳ ಅಂತ ನನಗನ್ಸಾಕತೈತಿ.
ಛೇ,
ದಣಿ, ಈ ದೇಹದ ಹೊಲಸು ಹೊರ ಹಾಕುವ ಬಚ್ಚಲಲ್ಲಿಟ್ಟಿದ್ದಾನೆ ಆ ದೇವರು ಕಾಮ. ಅಂಥ ಹೊಲಸು ತುಂಬಿದ ಬಚ್ಚಲಕ್ಕೆ ಆಸೆ ಪಟ್ಟು ನಿಮ್ಮ ಘನತೆ, ಗೌರವ, ಜನಗಳು ನಿಮ್ಮ ಮ್ಯಾಗಿಟ್ಟಿರೋ ಪ್ರೀತಿ ಹಾಳು ಮಾಡ್ಕೋಬೇಡ್ರಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಂತೇನ್ರಿ ಅಪ್ಪ.
ಹೇ ದೇವ್ಯ, ದೊಡ್ಡವ್ರು ಮಾತಾಡ ಮುಂದೆ ಮಾತಾಡಬಾರ್ದು ಅಂತ ತಿಳಿಯಂಗಿಲ್ಲ ಇಲ್ಲ.
ದಣಿ, ನೀವು ನನಗೆ ಒದ್ಬಿಟ್ಟೇನ್ರಿಪ್ಪ. ಏನೋ ಸಣ್ಣ ಬಿದ್ದಾಗಿಂದ ನಿಮ್ಮ ಮನ್ಯಾಗ ಬೆಳೆದೀನಿ, ನಿಮ್ಮ ಮನೆ ಉಪ್ಪು ಉಂಡಿನಿ ಅಂತ ನಿಮ್ಗೊಂದೆರಡು ಮಾತು ಹೇಳಿದ್ರೆ ನೀವು ನನಗೆ ಒದ್ಬಿಟ್ರೆ ದಣಿ. ಈಗಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆತೇನ್ರಿಪ್ಪ? ಸಮಾಧಾನ ಆತ?
ಹೇ, ಅದು ನಾಯಿ ಹಂಗ ಹೋದ್ರತ್ತ ಒಂದರ ಮಾತು ಹೇಳು.
ಅದು ಏನು ಬೇಕು ಅಂತ ಕೇಳ. ಒಟ್ಟಿನಲ್ಲಿ ನಿನ್ನ ಸೊಸಿ ನನಗೆ ಬೇಕು.
ಯಾಕ ನಾ ಬೇಡ?
ನೀ ಇಲ್ಲ ಅಂದ್ರ ನಿನ್ನ ಸೊಸಿ ನನಗೆ ಹೆಂಗೆ ಸಿಗ್ತಾಳೆ ಸಂಗವ್ವ?
ನೋಡಪ್ಪ ದಣಿ, ಇನ್ನು ಮುಂದೆ ನಾನು ಭಕ್ತಿ ಹಿಡ್ಸಕಿ, ಸಾರಾಯಿ ಮಾರಕಿ, ನೀ ಮಾತ್ರ ಬೇಡ ಅನ್ಬಾರ್ದ.
ಈಗಾದ್ರೂ ತಿಳಿತಾ ದಣಿ, ಇದು ಹಠ ಸಾಧಿಸುವ ಘಟ ಸರ್ಪ ಅಂತ.
ಹಠ ಏನು ಬಂತು ದೇವಿಯ, ಹಠ ಏನು ಬಂತು? ಬಂಗಾರ ಬಂಗಾರದ ತಕೋದಿ ಕೊಡ್ತೀನಿ ಅಂದ ಮೇಲೆ ಅದಕ್ಕಂತ ನಾನು ಬೆಳ್ಳಿ ಬಂಗಾರ ಕೇಳಿನಿ, ಇಲ್ಲ ರೊಕ್ಕ ಕೇಳಿನಿ, ಇಲ್ಲ ಆಸ್ತಿ ಕೇಳಿನಿ? ನನ್ನ ವ್ಯಾಪಾರಕ್ಕೆ ಹಡ್ಡ ಬರ್ಬೇಡ ಅಂತ ಹೇಳ್ದೆ. ಇದ್ರಾಗ ಏನೈತ್ಲ ತಪ್ಪು?
ಕೇಳಿದ್ರ ದಣಿ ಈಕೆ ಮಾತು? ಊರಾಗ ನನಗೆ ಯಾರ ಏನಾರ ಅಂದ್ರೆ ಅದನ್ನ ಕೇಳಿ ತಡ್ಕೊಳ್ಳೋ ಶಕ್ತಿ ನಿಮ್ಗೆ ಇರ್ತಿರ್ಲಿಲ್ಲ. ಅವ್ರನ್ನ ಕರೆದು ಬೈದು ಬುದ್ಧಿ ಹೇಳ್ತಿದ್ರಿ. ಆದ್ರೆ ಇವತ್ತ ಈ ಸಂಗವ್ವ ನನಗ ನಾಯಿ ಅಂತ ಕರೆದ್ರು ನಿಮಗ್ ಸಿಟ್ಟು ಬರ್ಲಿಲ್ಲ ಅಂತ ನನಗ್ ಬೇಸರ ಆಗ್ಲಿಲ್ರಿಪ್ಪ. ಊರಾಗ ನೀವು ಮುಖ ಎತ್ತಿ ತಿರುಗಲಾರ್ದಂಗ ನಿಮ್ಮ ಮಾರಿಗೆ ಮಸಿ ಹಚ್ಚುವಂತ ಕೆಲಸ ಮಾಡಾಕತ್ತಾಳಲ್ಲ ಅಂತ ಹೊಟ್ಟಾಗ ಖಾರ ಕಾರಿಸ್ದಂಗ ಆಗಾಕತ್ತೈತ್ರಿಪ್ಪ, ಖಾರ ಕಾರಿಸ್ದಂಗ ಆಗಾಕತ್ತೈತಿ. ದಣಿ, ಊರ್ ಜನರಿಗೆ ನೀವು ಮಾತು ಕೊಟ್ಟಿರಿ, ಈ ಊರನ್ನ ಸರಾಯಿ ಮುಕ್ತ ಗ್ರಾಮವನ್ನಾಗಿ ಮಾಡ್ತೀನಿ ಅಂತ. ಈಗ ಈಕಿ ಮಾತಿಗೆ ಬೆಲೆ ಕೊಟ್ಟು ಊರಾಗ ನೀವ ಒಂದು ಸರಿ ಅಂಗಡಿ ತೆಗಿತೀರನ್ನ ನೋಡ್ರಿ.
ದೇವಪ್ಪ ದೇವಪ್ಪ, ನನ್ನ ಸಹನೆ ಎಂಬ ಕೆರೆಯ ಕಟ್ಟೆಯನ್ನು ಒಡಿಬೇಡ, ನನ್ನ ದಾರಿಗೆ ಅಡ್ಡು ಬರಬೇಡ ನೀನು.
ನೀನ ಇದು ಬರೀ ಬಾಯಿ ಮಾಡ್ತಿದ್ದೆ ಅಂದ್ರೆ ತಿಳಿಯಂಗಿಲ್ಲ. ಇದಕ್ಕ ಕೈ ಹಿಂಗನ ಅಷ್ಟೇ.
ದೇವಪ್ಪ, ನೀ ಅಂದಂಗ ಮೊದಲಿನಿಂದಲೂ ವಿಷಯದ ಬಗ್ಗೆ ನಂಬಿಕೆ ಇಲ್ಲದ ಹೋಗಿದ್ರ ಯಾವ ಸಂಬಂಧನೂ ಇರ್ತಿರ್ಲಿಲ್ಲ. ಆದ್ರೂ ಈ ಸಾಲವಳಿ ಅನ್ನೋ ನಂಬಿಕೆ ನನ್ನ ಮನದಾಗ ಮನೆ ಮಾಡೈತಲ್ಲ, ಇದಕ್ ನೀ ಏನ್ ಉತ್ತರ ಕೊಡ್ತಿ?
ನಿಜ ತಾಯಿ, ಸಾಲ ಬಳಿ ಮಿಥ್ಯವಲ್ಲ, ಸತ್ಯ ಸತ್ಯ ಸತ್ಯ. ಇಲ್ಲೇ ನಿಂತ್ರೆ ಇವ್ರು ಹೊಡಿತಾರ, ಒದಿತಾರ, ಇಲ್ಲಿ ನಿಲ್ಲುದ ಬೇಡ. ಹೊಡೆಯಾಕರ ನಿನ್ಗೆ ಯಾರು ಪದಾರ, ಒದ್ಯಾಕರ ನಿನಗೆ ಯಾರು ಒದ್ದಾರ? ನಿನಗ ಅನ್ನ ಹಾಕಿದ ದಣಿ ನಿನಗೆ ಒದ್ದಾನ. ಆದ್ರೆ ಈ ಕಸಬರಿಗೆ ಕೊಳ್ಳಿ ದೆವ್ವಾಗಿ ನನಗೆ ಹೋಗಿತ್ತು. ಇಲ್ಲಿ ನಿಲ್ಲುದ ಬೇಡ.
ಯಾರಪ್ಪ ಧಣಿ, ಯಾಕೆ ವಿಚಾರ ಮಾಡಕತ್ತಿ? ಮದ್ವಿ ಎಲ್ಲಿ ಇಟ್ಕೋಬೇಕಂತನ?
ಹಾ.
ನೋಡಪ್ಪ ದಣಿ, ಮಂದಿ ಬೇಡ, ಮಕ್ಳು ಬೇಡ, ಅಂದ್ರನು ಬೇಡ.
ಅಲ್ಲಿ ನಮ್ಮ ದೇವ್ರ ಕೋಲಿ ಮುಂದೆ ನಮ್ಮ ಲಕ್ಕಿ ಕೊಳ್ಳಿ ತಾಳಿ ಕಟ್ಟಿಬಿಡು, ಮುಗಿದೋತು.
ಹಾಗಾದ್ರೆ ಯಾವತ್ತು ಮದುವೆ?
ಆ, ನೀ ಯಾವಾಗಂತೀಯ ಆವಾಗ, ನೀ ಹಂಗ ನಾನು ಹಂಗ.
ಸರಿ, ನಾಳೆನೇ ಮದುವೆ ಆಗಬೇಕು. ಹಾಗೆ ನಾಳೆನೇ ಪ್ರಥಮ ರಾತ್ರಿನೂ ಮುಗಿಬೇಕು.
ಯಾರು ಬ್ಯಾಡ ಅಂತಾರ? ನಾಳೆಗೆ ಎಲ್ಲ ಮುಗಿಸ್ಕೊಂಬಿಡು.
ಆ ದುಡ್ಡೇನಾದ್ರೂ ಬೇಕಾಗಿತ್ತ?
ಏನಪ್ಪ ದಣಿ, ನನ್ನ ಬಲೆ ಸಾಕಷ್ಟು ಕೊಳೆಯಕತ್ತೈತಿ, ನೀನು ರೊಕ್ಕ ತಗೊಂಡು ನಾ ಏನ್ ಮಾಡ್ಲಿ? ನನ್ನ ವ್ಯಾಪಾರಕ್ಕೆ ಹಡ್ಡು ಬರಬೇಡ ಅಂತ ನೋಡಪ್ಪ ಧಣಿ, ನಾಳೆ ರಾತ್ರಿಗೆ ಯಾರ ಕಣ್ಣಿ ಕಾಣ್ಲಾರ್ದಂಗ ಬಂದ್ಬಿಡು.
ಸರಿ.
ಎಲ್ಲ ಮುಗಿಸ್ಕೊಂಡು ಮುಂಜಾನೆ ಎದ್ದು ಹೋಗ್ಬಿಡು. ಮರಿಬೇಡಪ್ಪ ಧಣಿ, ಬರ್ತೀನಪ್ಪ.
ಮಾಯೆಗೆ ಮನಸೋತನು ಪ್ರೀತಿಗೆ ದೂರಾದನು, ಮಾಯೆಗೆ ಮನಸೋತನು ಪ್ರೀತಿಗೆ ದೂರಾದನು. ಕಾಮದ ಮೋಹಕ್ಕೆ ಸಿಲುಕಿ ಕಟುಕರುವನಾದನು, ಮಾಯೆಗೆ ಮನಸೋತನು ಪ್ರೀತಿಗೆ ದೂರಾದನು, ಪ್ರೀತಿಗೆ ದೂರಾದನು.